Hello, hi friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ಕೊನೆಯ ಅವತಾರ ಅಂದರೆ 9ನೇ ದಿನದ ಅವತಾರವಾದ ದುರ್ಗಾದೇವಿಯ ಸಿದ್ಧಿದಾತ್ರಿ ದೇವಿಯ ಬಗ್ಗೆ ಮಹತ್ವ, ದೇವಿಯ ಕತೆ, ಮಂತ್ರ, ಪೂಜಾ ವಿಧಾನ ಅದನ್ನೆಲ್ಲ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಬನ್ನಿ ಫ್ರೆಂಡ್ಸ್. ಮೊದಲು ದೇವಿಯ ಬಗ್ಗೆ, ಸಿದ್ಧಿದಾತ್ರಿ ದೇವಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ.
ಮಾ ಸಿದ್ಧಿದಾತ್ರಿ ಒಂಬತ್ತನೇ ನವದುರ್ಗಾ. ಸಿದ್ಧಿದಾತ್ರಿ ಎಂಬ ಹೆಸರು ಎರಡು ಸಂಸ್ಕೃತ ಪದಗಳಲ್ಲಿ ಬಂದಿದೆ. ಸಿದ್ಧಿ ಎಂದರೆ ಪರಿಪೂರ್ಣತೆ ಅಥವಾ ಸಾಧನೆ ಮತ್ತು ಧಾತ್ರಿ ಎಂದರೆ ಕೊಡುವವ ಅಥವಾ ಕೊಡುವವಳು. ಸಿದ್ಧಿಗಳ ದೈವಿಕ ಶಕ್ತಿಗಳು ಮತ್ತು ಪರಿಪೂರ್ಣತೆಗಳ ಸಹಕಾರವಾಗಿ ಮಾತೆ ಸಿದ್ಧಿದಾತ್ರಿಯನ್ನು ಆಧ್ಯಾತ್ಮಿಕ ಸಾಧನೆಗಳು, ಜ್ಞಾನ ಮತ್ತು ನೆರವೇರಿಕೆಯನ್ನು ದತ್ತಿ ಎಂದು ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿ ಸಿದ್ಧಿಗಳು ಎಂದರೆ ಕರೆಯಲ್ಪಡುವ ಅಸಾಧಾರಣ ಸಾಮರ್ಥ್ಯಗಳನ್ನು ನೀಡುತ್ತಾ ತನ್ನ ಆಶೀರ್ವಾದವನ್ನು ನಿಮ್ಮ ಮೇಲೆ ಸುರಿಸುತ್ತಾಳೆ. ಈ ಸಿದ್ಧಿಗಳು ನಿಮ್ಮ ಎಲ್ಲವನ್ನು ಅತ್ಯಂತ ಪರಿಪೂರ್ಣತೆಯಿಂದ ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. ಆದರೆ ಸಿದ್ಧಿ ಎಂದರೆ ನಿಜವಾಗಿಯೂ ಏನು? ನೋಡಿ, ಸಿದ್ಧಿ ಎಂದರೆ ನಿಮ್ಮೊಳಗೆ ಹಂಬಲ ಹುಟ್ಟುವ ಮೊದಲ ನಿಮ್ಮ ಆಸೆಗಳನ್ನು ಸಾಧಿಸುವುದು. ಏನನ್ನಾದರೂ ಪಡೆಯಲು ನೀವು ಪ್ರಯತ್ನ ಮಾಡಬೇಕಾಗಿಲ್ಲ ಅಥವಾ ಕ್ರಮ ತೆಗೆದುಕೊಳ್ಳಬೇಕಾಗಿಲ್ಲ. ಕೇವಲ ಒಂದು ಆಲೋಚನೆಯಿಂದ ನಿಮ್ಮ ಆಕಾಂಕ್ಷೆಗಳು ಸಲೀಸಾಗಿ ವಾಸ್ತವವಾಗುತ್ತವೆ. ಸಿದ್ಧಿಯು ನಿಮ್ಮ ಉದ್ದೇಶಗಳನ್ನು ಸತ್ಯವಾಗಿ ವ್ಯಕ್ತಪಡಿಸುವ ಶಕ್ತಿಯನ್ನು ನೀಡುತ್ತದೆ. ಇದು ನಿಮಗೆ ಮಾತ್ರವಲ್ಲದೆ ನಿಮ್ಮ ಸುತ್ತಮುತ್ತಲಿನವರಿಗೂ ಪ್ರಯೋಜನವನ್ನು ನೀಡುತ್ತದೆ. ನೀವು ಕೈಗೊಳ್ಳುವ ಪ್ರತಿಯೊಂದು ಕೆಲಸವೂ ದೋಷರಹಿತವಾಗಿ ಸಾಧಿಸಲ್ಪಡುತ್ತದೆ. ಅಪೂರ್ಣತೆಯು ಯಾವುದೇ ಅವಕಾಶವಿಲ್ಲದೆ ಇದು ಸಿದ್ಧಿಯ ಸಾರ. ಸಿದ್ಧಿಯೊಂದಿಗೆ ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಪೂರೈಸುವಿಕೆ ಮತ್ತು ಸಂಪೂರ್ಣತೆ ವ್ಯಾಪಿಸುತ್ತದೆ. ನಿಮ್ಮ ಮಾತುಗಳು ಅಗಾಧ ಶಕ್ತಿಯನ್ನು ಹೊಂದಿದ್ದು ನಿಮ್ಮ ಹೇಳಿಕೆಗಳೊಂದಿಗೆ ಹೊಂದಿಕೆಯಾಗುವಂತಹ ವಾಸ್ತವವನ್ನು ರೂಪಿಸುತ್ತದೆ. ನಿಮ್ಮ ಪ್ರಯತ್ನಗಳು ಪರಿಪೂರ್ಣತೆ ಮತ್ತು ಪೂರ್ಣತೆಯಿಂದ ಗುರುತಿಸಲ್ಪಡುತ್ತದೆ. ಇದು ದೇವಿಯ ಸಿದ್ಧಿದಾತ್ರಿಯ ಆಳವಾದ ಮಹತ್ವವಾಗಿದೆ. ಮಾತೆ ಸಿದ್ಧಿದಾತ್ರಿಯನ್ನು ಆಹ್ವಾನಿಸುವ ಮೂಲಕ ಮತ್ತು ಅವರೊಂದಿಗೆ ಸಂಪರ್ಕ ಸಾಧಿಸುವ ಮೂಲಕ ನೀವು ಅವರ ದೈವಿಕ ಶಕ್ತಿಯನ್ನು ನಿಮ್ಮ ಅಸ್ತಿತ್ವಕ್ಕೆ ಆಹ್ವಾನಿಸುತ್ತೀರಿ. ಅವರ ಆಶೀರ್ವಾದಗಳು ನಿಮ್ಮನ್ನು ಪಾಂಡಿತ್ಯದ ಸ್ಥಿತಿಗೆ ಏರಿಸುತ್ತದೆ. ಅಲ್ಲಿ ನಿಮ್ಮ ಆಲೋಚನೆಗಳು ಸಲೀಸಾಗಿ ಪ್ರಕಟವಾಗುತ್ತದೆ ಮತ್ತು ನಿಮ್ಮ ಕಾರ್ಯಗಳು ಶ್ರೇಷ್ಠತೆಯಿಂದ ತುಂಬಿರುತ್ತದೆ. ಸಿದ್ಧಿದಾತ್ರಿಯ ಅನುಗ್ರಹದಿಂದ ನೀವು ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾರ್ಥಕ ಮತ್ತು ಅರ್ಥಪೂರ್ಣ ಜೀವನವನ್ನು ನಡೆಸುವ ಅಂತಿಮ ಸಾರ್ಥಕವನ್ನು ಸಾಕಾರಗೊಳಿಸುತ್ತದೆ. ಸಿದ್ಧಿ ಕೇವಲ ವೈಯಕ್ತಿಕ ಸಾಧನೆಯಲ್ಲ, ಬದಲಾಗಿ ಅದು ಸಕಾರಾತ್ಮಕತೆಯನ್ನು ಹೊರಸೂಸುವ ಮತ್ತು ನಿಮ್ಮ ಸುತ್ತಲಿನ ಪ್ರಪಂಚಕ್ಕೆ ಪ್ರಯೋಜನವನ್ನು ನೀಡುವ ಶಕ್ತಿ ಎಂಬುದು ನೆನಪಿಡಿ. ಸಿದ್ಧಿದಾತ್ರಿಯ ಆಶೀರ್ವಾದವನ್ನು ಸ್ವೀಕರಿಸಿ ಮತ್ತು ದೈವಿಕ ಪರಿಪೂರ್ಣತೆಯು ನಿಮ್ಮ ಮೂಲಕ ಪ್ರಕಟವಾಗಲಿ. ಎಲ್ಲರಿಗೂ ಸಾಮರಸ್ಯ, ಸಂತೋಷ ಮತ್ತು ತೃಪ್ತಿಯನ್ನು ತರಲಿ. ಮಹಾನವಮಿಯ ಸಂತೋಷ, ಭಕ್ತಿ ಮತ್ತು ಆಧ್ಯಾತ್ಮಿಕ ಪ್ರತಿಬಿಂಬ ಸಮಯವಾಗಿದ್ದು, ಭಕ್ತರು ಸಿದ್ಧಿದಾತ್ರಿ ಸೇರಿದಂತೆ ದುರ್ಗಾದೇವಿಯ 9 ರೂಪಗಳಲ್ಲಿ ಕೃತಜ್ಞತೆ ಮತ್ತು ಭಕ್ತಿಯ ಭಾವನೆಯಿಂದ ವಿದಾಯ ಹೇಳುತ್ತಾರೆ. ದೇವಿ ಸಿದ್ಧಿದಾತ್ರಿಯು ದಿವ್ಯ ಪ್ರತಿಭೆಯನ್ನು ಹೊರಸೂಸುವ ಪ್ರಶಾಂತ ಮತ್ತು ಪ್ರಕಾಶಮಾನವಾದ ದೇವತೆ. ಅತೀಂದ್ರಿಯ ಯೋಗ ಶಕ್ತಿಗಳು ಮತ್ತು ಅಷ್ಟಸಿದ್ಧಿಗಳನ್ನು ನೀಡುವ ಧಾತ್ರಿ ಮಾತೆಯ ಮಾನವರ ದೇವತೆಗಳು, ಗಂಧರ್ವರು, ಅಸುರರು, ಯಕ್ಷಕರು ಮತ್ತು ಸಿದ್ಧರು ಪ್ರಸನ್ನಗೊಳಿಸುತ್ತಾರೆ. ಕೆಂಪು ಸೀರೆಯಲ್ಲಿ ಹೊಳೆಯುತ್ತಿರುವ ತಾಯಿ ಗುಲಾಬಿ ಕಮಲದ ಮೇಲೆ ಆನಂದದಿಂದ ಕುಳಿತಿದ್ದಾಳೆ. ತನ್ನ ನಾಲ್ಕು ಸುಂದರವಾದ ಕೈಗಳಲ್ಲಿ ಸಂಪೂರ್ಣವಾಗಿ ಅರಳಿದ ಕಮಲ, ಶಂಖ, ಗದೆ ಮತ್ತು ಚಕ್ರವನ್ನು ಹಿಡಿದಿದ್ದಾಳೆ. ಆಕೆಯ ಮುಖದಲ್ಲಿ ಆನಂದಮಯ ನಗುವಿದೆ. ಆಕೆಯ ಭಕ್ತರಿಗೆ ಯಶಸ್ಸು, ಶಾಂತಿ ಮತ್ತು ಸಂಪೂರ್ಣತೆಗಾಗಿ ಸಿದ್ಧಿಗಳನ್ನು ನೀಡಿ ಆಶೀರ್ವದಿಸುತ್ತಾಳೆ. ಅವಳನ್ನು ಎಲ್ಲ ಕಡೆಯಿಂದಲೂ ಸಾಧುಗಳು, ಋಷಿಗಳು ಮತ್ತು ದೇವತೆಗಳು ಸುತ್ತುವರೆದಿದ್ದಾರೆ. ಅವರು ಅವಳನ್ನು ಜಯ ವಿಜಯ ಎಂದು ಪೂಜಿಸುತ್ತಾರೆ. ಅವಳ ರೂಪದ ಮಹತ್ವ ಇಲ್ಲಿದೆ ನೋಡಿ.
ಕಮಲ ಅಂದರೆ ಸಂಪೂರ್ಣವಾಗಿ ಅರಳಿದ ಎಂದರೆ ಅವಳು ಆಧ್ಯಾತ್ಮಿಕ ಆಕಾಂಕ್ಷೆಯ ಅರಳುವಿಕೆಯನ್ನು ಪೂರ್ಣಗೊಳಿಸುತ್ತಾಳೆ. ಶೈಲಪುತ್ರಿ ದೇವಿಯಾಗಿ ಮೊದಲು ಚಕ್ರದಲ್ಲಿ ಜಾಗೃತಗೊಳ್ಳುತ್ತಿದೆ ಮತ್ತು ಮೊಳಕೆಯೊಡೆಯುತ್ತಿರುವ ಕಮಲ ಪ್ರಜ್ಞೆಯು ಈಗ ಕಿರೀಟಕ್ಕೆ ಪ್ರಯಾಣಿಸಿ ಸಿದ್ಧಿದಾತ್ರಿ ದೇವಿಯಾಗಿ ತಲೆಯ ಮೇಲೆ ಸಂಪೂರ್ಣವಾಗಿ ಅರಳಿದೆ. ಆಮೇಲೆ ಪೂಜಕರು ಅಂದರೆ ಮಹಾನ್ ಋಷಿಗಳು ಮತ್ತು ರಾಕ್ಷಸರು ಸಹ ಅಂತಿಮ ಸಾಧನೆಗಾಗಿ ಅವಳ ಬಳಿಗೆ ಹೋಗುತ್ತಾರೆ. ಶಕ್ತಿ ಅಜ್ಞಾನವನ್ನು ಹೋಗಲಾಡಿಸುತ್ತದೆ, ಅಹಂಕಾರಕ್ಕೆ ಅಂತಿಮ ಹೊಡೆತ, ಆಮೇಲೆ ನಮ್ಮ ಸಂಚಿತ ಕರ್ಮಗಳನ್ನು ಛೇದಿಸುತ್ತದೆ. ಶಂಖ ಹಿಡಿದಿರುವ ಅರ್ಥ ಅಂದರೆ ವಿಜಯವನ್ನು ಸಂಕೇತಿಸುತ್ತದೆ. ಶಬ್ದವು ನಮ್ಮನ್ನು ಮೂಲಕ ಹಿಂತಿರುಗಿಸುತ್ತದೆ ಮತ್ತು ಅವಳು ಒದಗಿಸುವ ನಿಜವಾದ ಸಿದ್ಧಿ ಎಂದರೆ ಅವಳು ಮಾತ್ರ ಅಸ್ತಿತ್ವದಲ್ಲಿದ್ದಾಳೆ ಎಂಬ ಅರಿವು. ಅವಳನ್ನು ಎಲ್ಲ ಸಾಧನೆಗಳನ್ನು ಮತ್ತು ಪರಿಪೂರ್ಣತೆಗಳನ್ನು ಒಡತಿ. ಮತ್ತು ಕೆಂಪು ಸೀರೆ ಅಂದರೆ ಶುಭ ಮತ್ತು ಕ್ರಿಯೆಯನ್ನು ಸಂಕೇತಿಸುತ್ತದೆ. ಅವಳು ಯಾವಾಗಲೂ ದುಷ್ಟತನವನ್ನು ನಾಶ ಮಾಡುವ, ರಕ್ಷಿಸುವ ಮತ್ತು ತನ್ನ ಭಕ್ತರನ್ನು ಕೃಪೆ ತೋರುವ ಕಾರ್ಯದಲ್ಲಿ ನಿರತರಾಗಿರುತ್ತಾಳೆ. ಸಿದ್ಧಿದಾತ್ರಿ ದೇವಿಯನ್ನು ನಾವು ಹೇಗೆ ಮೆಚ್ಚಿಸಬಹುದು ಮತ್ತು ಪರಮ ಪರಿಪೂರ್ಣತೆಯನ್ನು ಹೇಗೆ ಸಾಧಿಸಬಹುದು? ಇದನ್ನು ಕ್ರಮವಾಗಿ ಹೇಳುವುದಾದರೆ, 9 ಹಂತದ ಮಾರ್ಗವನ್ನು ಅನುಸರಿಸುವ ಮೂಲಕ ಮಾಡಲಾಗುತ್ತದೆ. ಹಂತ ಹಂತವಾಗಿ ಅಂದರೆ ಒಂದು ಹೆಜ್ಜೆಯನ್ನು ಬಿಡಲು ಸಾಧ್ಯವಿಲ್ಲ ಮತ್ತು ಪ್ರತಿಯೊಬ್ಬರೂ ತಮ್ಮದೇ ಆದ ನೈಸರ್ಗಿಕ ವೇಗದಲ್ಲಿ ಮುಂದುವರಿಯುತ್ತಾರೆ. ಪ್ರಕ್ರಿಯೆಯನ್ನು ವೇಗಗೊಳಿಸಿ ಈಗಲೇ ಪ್ರಾರಂಭಿಸಿ. ಸಾಧನೆಯಿಂದ ಅದು ಸಾಧ್ಯ. ಧರ್ಮದ ಜೀವನವನ್ನು ನಡೆಸಲು ಸ್ಫೂರ್ತಿ ಪಡೆಯಿರಿ. ನಿಮ್ಮ ಸಾಧನೆಯನ್ನು ಹೆಚ್ಚಿಸಿ ಮತ್ತು ಪರಿಪೂರ್ಣತೆಯನ್ನು ಸಾಧಿಸಲು ತಪಸ್ಸು ಮಾಡಿ. ನೀವು ಶುದ್ಧಿ ಮಾಡಿಕೊಳ್ಳುತ್ತಿದ್ದಂತೆ ದುರ್ಗಾದೇವಿಯ ಆಶೀರ್ವಾದಗಳನ್ನು ನೀವು ಹೆಚ್ಚು ಸ್ವೀಕರಿಸುವಿರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸರಿಯಾದ ಸಮಯ ಬಂದಾಗ ಫಲಗಳು ನಿಮಗೆ ಸಿಗುತ್ತವೆ ಎಂಬ ನಂಬಿಕೆಯು ಇದ್ದೇ ಇದೆ.
ಸಿದ್ಧಿದಾತ್ರಿ ದೇವಿಯ ಆರಾಧನೆಯ ಅಪಾರವಾದ ಪುಣ್ಯ. ಕರುಣಾಳು ಮತ್ತು ದಯಾಳು ದೇವತೆಯಾದ ದೇವಿ ಸಿದ್ಧಿದಾತ್ರಿ ತನ್ನ ಭಕ್ತರಿಗೆ ಅಗಾಧವಾದ ಆಶೀರ್ವಾದಗಳನ್ನು ನೀಡುತ್ತಾಳೆ. ಆಕೆಯ ಆಶೀರ್ವಾದಗಳನ್ನು ಜೀವನದಲ್ಲಿ ವಿವಿಧ ಅಂಶಗಳು, ಆಧ್ಯಾತ್ಮಿಕತೆ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಒಳಗೊಂಡಿರುತ್ತದೆ. ಭಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ದೇವಿಯ ಸಿದ್ಧಿದಾತ್ರಿ ಆಶೀರ್ವಾದವನ್ನು ಪೂರ್ಣ ಹೃದಯದಿಂದ ಬಯಸುವ ಭಕ್ತರಿಗೆ ಈ ಆಶೀರ್ವಾದಗಳನ್ನು ನೀಡಲಾಗುತ್ತದೆ. ಇದು ಅವರ ಜೀವನದಲ್ಲಿ ಸಕಾರಾತ್ಮಕ ಪರಿವರ್ತನೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ. ಸಿದ್ಧಿದಾತ್ರಿ ಎಂದರೆ ಸಿದ್ಧಿಗಳನ್ನು ನೀಡುವವಳು ಅಥವಾ ಭೌತಿಕ ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಗಳನ್ನು ಯಶಸ್ಸು ನೀಡುವವಳು. ಮಾ ಸಿದ್ಧಿದಾತ್ರಿಯ ಸಾಧನೆಗಳನ್ನು ಯಶಸ್ಸನ್ನು ಅಸಾಧಾರಣ ಆಧ್ಯಾತ್ಮಿಕ ಶಕ್ತಿಗಳು, ಸಾಮರ್ಥ್ಯಗಳು ಮತ್ತು ವೈಯಕ್ತಿಕ ಬೆಳವಣಿಗೆ, ಆಧ್ಯಾತ್ಮಿಕ ಪ್ರಗತಿ ಮತ್ತು ಸ್ವಯಂ ಸಾಕ್ಷಾತ್ಕಾರಕ್ಕೆ ಸಹಾಯ ಮಾಡುವ ಸಾಧನೆಗಳನ್ನು ದಯಪಾಲಿಸುತ್ತಾಳೆ. ಅವಳ ಆಶೀರ್ವಾದವು ಭಕ್ತನನ್ನು ಆಧ್ಯಾತ್ಮಿಕ ಪ್ರಜ್ಞೆಯ ಉನ್ನತ ಕ್ಷೇತ್ರಗಳಲ್ಲಿ ಕೊಂಡೊಯ್ಯಬಹುದು. ಅವಳನ್ನು ಪೂಜಿಸುವುದರಿಂದ ಅವಳ ರಕ್ಷಣಾತ್ಮಕ ಶಕ್ತಿಗಳು ಆವಾಹನೆಯಾಗುತ್ತವೆ ಮತ್ತು ಅವಳ ಭಕ್ತಿಗೆ ದೈವಿಕ ಮಾರ್ಗದರ್ಶನ ಮತ್ತು ರಕ್ಷಣೆಯ ಆಶೀರ್ವಾದಗಳು ದೊರೆಯುತ್ತದೆ. ಸಿದ್ಧಿದಾತ್ರಿಯ ಆಶೀರ್ವಾದಗಳು ಆಕೆಯ ಭಕ್ತರಲ್ಲಿ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತುಂಬುತ್ತದೆ. ತಮ್ಮನ್ನು, ಅವರ ಉದ್ದೇಶ ಮತ್ತು ಅವರ ಆಧ್ಯಾತ್ಮಿಕ ಸಾಮರ್ಥ್ಯವನ್ನು ಆಳವಾಗಿ ಅರ್ಥಮಾಡಿಕೊಳ್ಳಲು ಅನುಕೂಲವಾಗುತ್ತದೆ. ಸಿದ್ಧಿದಾತ್ರಿ ದೇವಿಯ ಪೂಜೆಯ 9ನೇ ದಿನದ ಬಣ್ಣ ನವಿಲು ಹಸಿರು. ನವರಾತ್ರಿಯ 9ನೇ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಭಕ್ತರು ಆಧ್ಯಾತ್ಮಿಕ ಮತ್ತು ಲೌಕಿಕ ಶಕ್ತಿಗಳನ್ನು ಪಡೆಯಲು ಈ ದೇವಿಯನ್ನು ಆರಾಧಿಸುತ್ತಾರೆ. ಸಿದ್ಧಿದಾತ್ರಿ ದೇವಿಯ ನೈವೇದ್ಯ ಅಂದರೆ ಸಿದ್ಧಿದಾತ್ರಿ ದೇವಿಗೆ ಇಷ್ಟವಾದ ನೈವೇದ್ಯಗಳಲ್ಲಿ ತೆಂಗಿನಕಾಯಿ ಪ್ರಮುಖವಾದದ್ದು. ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಕೊಡಬೇಕು. ಈ ನೈವೇದ್ಯವು ದೇವಿಗೆ ಸಂತೋಷವನ್ನು ಉಂಟು ಮಾಡಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಮತ್ತು ಪೂಜೆ ಮಾಡುವ ವಿಧಾನ ಅಂದರೆ ನವರಾತ್ರಿಯ 9ನೇ ದಿನ ಅಂದರೆ ಮಹಾನವಮಿಯಂದು ಸಿದ್ಧಿದಾತ್ರಿ ಪೂಜೆಯನ್ನು ಮಾಡಲಾಗುತ್ತದೆ, ನಡೆಸಲಾಗುತ್ತದೆ. ಆಮೇಲೆ ನವಿಲು ಹಸಿರು ಬಣ್ಣದ ಬಟ್ಟೆಗಳನ್ನು ದೇವಿಗೆ ಅರ್ಪಿಸಿ ತೆಂಗಿನಕಾಯಿಯಿಂದ ಮಾಡಿದ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ನೀಡಬೇಕು. ಆಧ್ಯಾತ್ಮಿಕ ಮತ್ತು ಲೌಕಿಕ ಶಕ್ತಿಗಳನ್ನು ಪಡೆಯಲು ಭಕ್ತರು ಈ ದೇವಿಯನ್ನು ಆರಾಧಿಸುತ್ತಾರೆ. ಪೂಜೆ ಮತ್ತು ಭಕ್ತಿಯ ಆಚರಣೆಗಳೊಂದಿಗೆ ಹಬ್ಬವನ್ನು ಪೂರ್ಣಗೊಳಿಸಬೇಕು. ಈಗ ಸಿದ್ಧಿದಾತ್ರಿ ದೇವಿಯ ಮಂತ್ರ ಕೇಳೋಣ ಬನ್ನಿ. ಓಂ ಹೀಂ ಸಹ ಸಿದ್ಧಿದಾತ್ರೈರ್ ನಮಃ. ಓಂ ಹೀಂ ಸಹ ಸಿದ್ಧಿದಾತ್ರೈರ್ನಮಃ. ಓಂ ಹೀಂ ಸಹ ಸಿದ್ಧಿದಾತ್ರೈರ್ನಮಃ.
ಓಂ ಹೀಂ ಸಹ ಸಿದ್ಧಿದಾತ್ರೇರ್ ನಮಃ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಓಂ ಸಿದ್ಧಿದಾತ್ರಿ ದೇವಿ, ನನಗೆ ಎಲ್ಲ ಶುಭ ಮತ್ತು ಸಮೃದ್ಧಿಯನ್ನು ದಯಪಾಲಿಸಿ, ಈ ಶಬ್ದಗಳ ಮೂಲಕ ನಾನು ನಿನ್ನ ಆಶೀರ್ವಾದವನ್ನು ಬೇಡುತ್ತೇನೆ ಎಂದು ಅರ್ಥ. ಈಗ ಇನ್ನೂ ಒಂದು ಮಂತ್ರ ಅಂದರೆ ಓಂ ಹೀಂ ಅಂದರೆ ಸಾಹ ಅಂತೀವಲ್ಲ ನಾವು, ಅದು ಶಾಮ್, ಶೀಮ್ ಮತ್ತು ಶೋಮ್ ಅಂತ ಸಿದ್ಧಿದಾತ್ರಿಯ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಸಿದ್ಧಿದಾತ್ರಿಯ ದೇವಿಯನ್ನು ನೇರವಾಗಿ ಸಿದ್ಧಿದಾತ್ರಿ ಎಂದು ಸಂಬೋಧಿಸುವುದು ಅಂದರೆ ದೈವಿಕ ಸಾಮರ್ಥ್ಯಗಳನ್ನು ನೀಡುವಳು. ನಮಃ ಅಂದರೆ ಮಂತ್ರವನ್ನು ಪೂರ್ಣಗೊಳಿಸುವ ಮತ್ತು ದೈವಕ್ಕೆ ಆಹ್ವಾನವನ್ನು ಸಲ್ಲಿಸುವ ಪವಿತ್ರ ಶಬ್ದ. ಮಂತ್ರದ ರೂಪಾಂತರಗಳು. ಈ ಮಂತ್ರವನ್ನು ಸಿದ್ಧಿದಾತ್ರಿ ದೇವಿ ಮಂತ್ರ ಅಥವಾ ಸಿದ್ಧಿದಾತ್ರಿ ಮಂತ್ರ ಎಂದು ಕರೆಯಲಾಗುತ್ತದೆ. ಈ ದೇವಿಯು ನವದುರ್ಗೆಗಳ ಒಬ್ಬಳು. ಆದ್ದರಿಂದ ಅದೇ ಮಂತ್ರವನ್ನು ದುರ್ಗಾ ಸಿದ್ಧಿದಾತ್ರಿ ದೇವಿ ಮಂತ್ರ ಅಥವಾ ನವದುರ್ಗಾ ಸಿದ್ಧಿದಾತ್ರಿ ಮಂತ್ರ ಎಂದು ಕರೆಯುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್, ಸಿದ್ಧಿದಾತ್ರಿ ದೇವಿಯ ಬಗ್ಗೆ ನನಗೆ ಎಷ್ಟು ತಿಳಿದಿದೆ ಅಷ್ಟು ಹೇಳಿದ್ದೀನಿ, ತಪ್ಪಿದ್ದಲ್ಲಿ ಕ್ಷಮಿಸಿ. ಹಾಗೆ ಮಂತ್ರದ ಅರ್ಥವನ್ನು ತಿಳಿಸಿಕೊಟ್ಟಿದ್ದೀನಿ. ಈ ಮಂತ್ರವನ್ನು ನಾವು ಸಿದ್ಧಿದಾತ್ರಿ ದೇವಿ ಪೂಜೆ ಮಂತ್ರ ಪಠನೆ ಮಾಡಬೇಕು. ಇಷ್ಟು ಹೇಳಿ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. Thank you, thank you for the watching my video. ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ, ಲೈಕ್ ಕೊಡದೆ ವಿಡಿಯೋ ನೋಡೋಕ್ಕೆ ಹೋಗ್ಬಿಡಿ. ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲಿಗೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Bye bye friends, thank you.